ರಾಜ್ಯಾಧ್ಯಕ್ಷರ ನವಮನ್ವಂತರ ಮನ್ ಮುಂದಣ ಹೆಜ್ಜೆಗೆ ಸಮನ್ವಯದ ಹೆಜ್ಜೆ. ಎರಡನೇ ಬಾರಿಗೆ ಐತಿಹಾಸಿಕ ವಿಜಯ ಸಾಧಿಸಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘಕ್ಕೆ ಅಧ್ಯಕ್ಷರಾಗಿ ಆಯ್ಕೆಯಾದ ಸಿಎಸ್ ಷಡಕ್ಷರಿ ಅವರಿಗೆ ವಿಜಯನಗರ ಜಿಲ್ಲೆ ಕೊಟ್ಟೂರು ಪಟ್ಟಣದ ಆರಾಧ್ಯ ದೈವವಾದ ಶ್ರೀ ಗುರು ಕೊಟ್ಟೂರೇಶ್ವರನಿಗೆ ಪೂಜೆ ಸಲ್ಲಿಸಿ ರಾಜ್ಯಾಧ್ಯಕ್ಷರಿಗೆ, ನೂತನ ಪದಾಧಿಕಾರಿಗಳಿಗೆ ಹಾಗೂ ನಾಡಿನ ಸಮಸ್ತ ನಾಗರಿಕರಿಗೆ ಶುಭವಾಗಲೆಂದು ಪ್ರಾರ್ಥನೆ ಸಲ್ಲಿಸಿ ಕೊಟ್ಟೂರು ಶಾಖೆಯ ಅಧ್ಯಕ್ಷರಾದ ಯೋಗೇಶ್ವರ್ ದಿನ್ನೆ ಹಾಗೂ ಸಂಘದ ಎಲ್ಲ ಪದಾಧಿಕಾರಿಗಳ ನೇತೃತ್ವದಲ್ಲಿ ಸಮನ್ವಂತರದ ಮುಂದಣದ ಹೆಜ್ಜೆಗೆ ಸಮನ್ವಯದ ಪಯಣದ ಮೂಲಕ ಶಿವಮೊಗ್ಗಕ್ಕೆ ತೆರಳಿ ಸರ್ಕಾರಿ ನೌಕರರ ಭವನದಲ್ಲಿ ರಾಜ್ಯಾಧ್ಯಕ್ಷರಿಗೆ ಅಭಿನಂದನೆಯನ್ನ ಸಲ್ಲಿಸಿದರು. ನಂತರ ರಾಜ್ಯಾಧ್ಯಕ್ಷರಿಂದ ಎರಡ್ ಸಾವಿರದ ಇಪ್ಪತ್ತೈದನೇ ವರ್ಷದ ಸಂಘದ ದಿನದರ್ಶಿಕೆಯನ್ನು ಬಿಡುಗಡೆಗೊಳಿಸಲಾಯಿತು. ಈ ಸಮಯದಲ್ಲಿ ರಾಜ್ಯಾಧ್ಯಕ್ಷರಾದ ಸಿಎಸ್ ಷಡಕ್ಷರಿ ಅವರು, ನಮ್ಮ ಮುಂದೆ ನೌಕರರ ಹಲವಾರು ಜ್ವಲಂತ ಸಮಸ್ಯೆಗಳಿದ್ದು ಅವುಗಳಿಗೆ ಪರಿಹರಿಸಲು ಪ್ರಾಮಾಣಿಕವಾಗಿ ಪ್ರಯತ್ನಿಸುತ್ತೇನೆ ಎಂದು ಭರವಸೆಯನ್ನ ನೀಡಿದರು. ಎರಡ್ ಸಾವಿರದ ಇಪ್ಪತ್ತಾರಕ್ಕೆ ಅಂತ್ಯದಲ್ಲಿ ಕೇಂದ್ರ ಮಾದರಿ ವೇತನ ಕೊಡುವುದರ ಜೊತೆಗೆ ನಮ್ಮ ಮುಂದಿರುವ ಹಲವಾರು ಬೇಡಿಕೆಗಳನ್ನು ಹಂತ ಹಂತವಾಗಿ ಪರಿಹರಿಸಲು ಶ್ರಮಿಸುವುದಾಗಿ ತಿಳಿಸಿದರು. ನೌಕರರು ಸಹ ಸಾರ್ವಜನಿಕರಿಗೆ ಪ್ರಾಮಾಣಿಕವಾಗಿ ಸೇವೆಯನ್ನು ಸಲ್ಲಿಸುವ ಮೂಲಕ ಸಾರ್ವಜನಿಕರ ಪ್ರೀತಿಗೆ ಪಾತ್ರರಾಗಬೇಕು ಎಂದು ಸಲಹೆಯನ್ನು ನೀಡಿದರು. Chigateri Jayappa, N K S T V four news, Vijayanagara.
ಸತತ ಎರಡನೇ ಬಾರಿಗೆ ರಾಜ್ಯಾಧ್ಯಕ್ಷರಾಗಿ ಐತಿಹಾಸಿಕ ದಾಖಲೆ ಬರೆದ ಸನ್ಮಾನ್ಯ ಶ್ರೀ ಸಿ ಎಸ್ ಷಡಾಕ್ಷರಿ ಅವರಿಗೆ ಅಭಿನಂದನಾ ನುಡಿನಮನ. ಕಲ್ಪತರು ನಾಡಿನ ಮಡಿಲಲ್ಲಿ ಜನಿಸಿ, ಮಲೆನಾಡಿನ ಹೆಮ್ಮೆಯ ಮಗನಾಗಿ ಬೆಳೆದು, ಬಯಲು ಸೀಮೆಯ ವೀರಪುತ್ರನಾಗಿ ಮಿನುಗಿ, ಉತ್ತರ ಉತ್ತರ ಕರ್ನಾಟಕದ ಕ್ರಾಂತಿವೀರನಾಗಿ ಕಂಗೊಳಿಸಿ, ಕರಾವಳಿಯ ಕಲಿವೀರನಾಗಿ ವಿಜೃಂಭಿಸಿ, ಮೈಸೂರು ಕರ್ನಾಟಕದ ಮನಸೂರೆಗೊಳಿಸಿ, ಕರುನಾಡ ನೌಕರರ ಹೃದಯ ಸಾಮ್ರಾಟನಾಗಿ ಹೊರಹೊಮ್ಮಿದ, ಸಂಘದ ಸರ್ವತೋಮುಖ ಅಭಿವೃದ್ಧಿಗೆ ಕಟಿಬದ್ಧನಾಗಿ ಪ್ರಖರ ಜ್ಯೋತಿಯಾಗಿ ಪ್ರಜ್ವಲಿಸಿ ಚಾರಿತ್ರಿಕ ವಿಜಯಗಾಥೆ ಬರೆದ, ಅಭೂತಪೂರ್ವ ಬೆಂಬಲದಿ ನವಮನ್ವಂತರದ ಮುಂದಣ ಹೆಜ್ಜೆಗೆ ಮುಂದಡಿಯಿಟ್ಟ ನೌಕರರ ನಾಡಿಯ ಅರಿತ ನಂಬಿಕೆಯ ನಾಯಕ, ಸಂಘಟನೆಯ ಭರವಸೆಯ ಆಶಾಕಿರಣ, ದೂರದೃಷ್ಟಿಯ ಕನಸುಗಾರ, ಸೋಲಿಲ್ಲದ ಸರದಾರ, ಸಂಘದ ಅಭಿವೃದ್ಧಿಯ ಹರಿಕಾರ, ಸರ್ವಹೃದಯದ ಸಾಹುಕಾರ, ಹೆಮ್ಮೆಯ ರಾಜ್ಯಾಧ್ಯಕ್ಷರಾದ ಸಿ ಎಸ್ ಷಡಕ್ಷರಿ ಅವರಿಗೆ ಪ್ರೀತಿ ಮತ್ತು ಅಭಿಮಾನದ ಅಭಿನಂದನೆಗಳು. ಶ್ರೀ ಗುರು ಕೊಟ್ಟೂರೇಶ್ವರ ತಮ್ಮೆಲ್ಲ ಇಷ್ಟಾರ್ಥಗಳನ್ನು ಪೂರೈಸಲಿ, ನೌಕರರ ಸಂಘಕ್ಕೆ ಒಳಿತನ್ನು ಮಾಡಲಿ. ಪ್ರೀತಿ ಮತ್ತು ಅಭಿಮಾನದೊಂದಿಗೆ ಯೋಗೇಶ್ವರ ದಿನ್ನೆ, ಅಧ್ಯಕ್ಷರು ಮತ್ತು ಸರ್ವ ಪದಾಧಿಕಾರಿಗಳು, ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೊಂಬತ್ತು, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ, ಕೊಟ್ಟೂರು ಶಾಖೆ, ವಿಜಯನಗರ ಜಿಲ್ಲೆ.